ಸೂಪರ್ ಸೂಪರ್ ಅಂತ ಇದ್ದಾರೆ ನಮ್ಮ Palaksha brother. Thank you brother. Supporting ಮೆಸೇಜಲ್ಲಿ ಇದ್ದಾರೆ ನಮ್ಮ Palaksha brother. Thank you, thank you so much. ನೀವು ಹಾಂ ನಾನು ನಾನು ಸೂಪರ್ ಆಗಿದ್ದೀನಿ. ಏನು ಹೇಳಬೇಕು ಬ್ರದರ್? ನಾವು ಕೇಳ್ತೀವಿ, ನೀವು ಹೇಳಿ ಅಂತಿದ್ದೀರಾ? ಓಕೆ ಬ್ರದರ್. ಮತ್ತೆ ಹೇಗಿದೆ ನಿಮ್ಮ ಕಡೆ? ಮಳೆ ಏನಾದ್ರು ಇದೆಯಾ? ಮಳೆ ಇದೆಯಾ, ಬಿಸಿಲಿದೆಯಾ? ಸೂಪರ್ ಸೂಪರ್ ಅಂತಿದ್ದಾರೆ ಪಾಲಕ್ಷ ಬ್ರದರ್. ಸಪೋರ್ಟಿಂಗ್ ಮೆಸೇಜಲ್ಲಿದ್ದಾರೆ. ಇವತ್ತಿನ ವಿಶೇಷ ಗುರು ಪೌರ್ಣಮಿ ಆಗಿರೋದ್ರಿಂದ ಗುರುಗಳ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಬೇಡ್ಕೊತೀನಿ. ಯಾರೆಲ್ಲ ನನ್ನ ಲೈವಲ್ಲಿ ಸಪೋರ್ಟ್ ಮಾಡ್ತೀರಾ ಅವರಿಗೆ ಒಳ್ಳೇದಾಗಲಿ. ಮಳೆ ಇರಿ ಅಂತಿದ್ದೀರಾ? ಮಳೆ ಇದೆಯಾ ನಿಮ್ಮ ಕಡೆ? ಓಕೆ. ನಮ್ಮ ಕಡೆ ಇವತ್ತಿಲ್ಲ, ಅಷ್ಟು ಮಳೆ ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಸಪೋರ್ಟಿಂಗ್ ಮೆಸೇಜಲ್ಲಿದ್ದಾರೆ ನಮ್ಮ Palaksha brother. Thank you, thank you so much. Yes ರೀ. ಲಾಂಗ್ ವಿಡಿಯೋ ಇದೆ ಅಂತಿದ್ದಾರೆ, ಫುಲ್ ವಿಡಿಯೋ ನೋಡಿ. ಮೈ ಮ್ಯೂಸಿಕ್ ವಿಡಿಯೋ ಅದು ಅಂತಿದ್ದಾರೆ. ಓಕೆ ಬ್ರದರ್, ಓಕೆ, ಖಂಡಿತ ಖಂಡಿತ ನೋಡ್ತೀನಿ ನಾನು. ಅರ್ ಫ್ರೀ ಟೈಮ್ ಅಂತಿದ್ದೀರಾ? ಓಕೆ ಬ್ರದರ್, ಖಂಡಿತ ನೋಡ್ತೀನಿ.
ನೋಡಿ ಆನಂದಿಸಿ ಅಂತಿದ್ದಾರೆ brother. Okay, thank you ಅಂತಿದ್ದಾರೆ. Welcome brother, welcome welcome, thank you. Supporting message ಅಲ್ಲಿದ್ದಾರೆ ನಮ್ಮ ಪಾಲಕ್ಷ ಬ್ರದರ್. ಧನ್ಯವಾದಗಳು ಸರ್ ನಿಮಗೆ. ಪಾಲಕ್ಷ ಬ್ರದರ್ ಜೊತೆ ಇನ್ನೊಬ್ರು ಇದ್ದಾರೆ ಹೆಡಲ್ಲಿ, ಯಾರು ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ. ಯೂಸ್ ಆಗಬೇಕು ಹಾಗೆಯೇ ಅಂತಿದ್ದಾರೆ. ಮಾಡಬೇಕು, ಮಾಡಿದರೆ ಸೊ ಅಂತ ಸಪೋರ್ಟಿಂಗ್ ಮೆಸೇಜಲ್ಲಿದ್ದಾರೆ ನಮ್ಮ Palaksha brother. Short video full ನೋಡಿ ಅಂತಿದ್ದಾರೆ ಪಾಲಕ್ಷ ಬ್ರದರ್. ಹಾಂ, ಖಂಡಿತ ಬ್ರದರ್, ಖಂಡಿತ. Thank you, thank you so much.